ಈ ಹುಡುಗನೇ ಮೇಯ್ನು. ನಿಮ್ಮ ಹೆಸರೇನಪ್ಪ?
ಅದೇ
ಮಾದೇಶ ಅಂತ ಹೇಳಿ.
ಇವನ್ ನವೀನ್.
ಬಂದವರು ಈ ಕಡೆ ಬಂದವರು ಹೊನ್ನುಡಿಕೆಯಿಂದ, ಸಾರಿ ಕುದೂರಿಂದ ತುಮಕೂರ್ಗೆ ಹೋಗೋ ರೋಡು ಪಂಡಿತ್ನಹಳ್ಳಿ ಅಂತ ಸಿಗುತ್ತೆ ಅಲ್ಲಿ ಸ್ಪಾಟು.
ಮಚ್ಚಿ ಇಲ್ಲೋಡ, ಸ್ಮೈಲ್ ಕೊಡ. ನಾನು ರಘುವಿ ದೇಸಾಯಿ ಏನು ಸವಿ ಸವಿ ತುಪ್ಪ.
ದಿನಕ್ಕೆ ಎಷ್ಟು ಮಾಡ್ತೀಯಪ್ಪಿ? ದಿನಕ್ಕೆ?
ದಿನಕ್ಕೆ ಎರಡೂವರೆ.
ಹಾಂ, 2.5.
ಎರಡೂವರೆ.
ಎಷ್ಟು ದಿನದಿಂದ?
ಒಂದು ವಾರದಿಂದ.
ಹಾಂ ಹಾಂ. ಎಷ್ಟು ಜನ ಪಾರ್ಟ್ನರು?
ಒಂದ್ 5 ಜನ, ಇವಾಗ ಬಂದಿರೋದೇ ಮೂವರು.
ಹಾಂ ಹಾಂ ಹಾಂ.
ಹಾ ಇಳ್ಸೋ.
ಮಾದೇಶ ಮಾದೇಶ ಮಾದೇಶ. ನಿಮ್ಮ ಅಮ್ಮನ ಅದು ಕಡ್ಡಿ ಎಲ್ಲ ಐತೆ. ಅಮ್ಮ ಇದನ್ನು ವಿಡಿಯೋ ಮಾಡ್ಕೊಂಡು ಇಟ್ಟಿದ್ಲು.
ಯಾರಮ್ಮ?
ಹಿಂಗ್ ನಿಂತವ್ನಿ.
ಪಾಪ ಈ ಹುಡುಗರಮ್ಮ ಬರ್ತೈತೆ. ಹುಷಾರ್ ಕಣಪ್ಪಿ.
ನಂಗೆ ಎಣ್ಣೆ ದಿವಸ ಇಳಿಲಿ, ಎದ್ದಾಡ್ಲಿ, ನಿನ್ ತುಳಿಲಿ, ನಾನು ಹೇಳ್ತೀನಿ, ನಿನ್ ಮೇಲೆ ಹೇಳ್ತೀನಿ.
ಯಾವ ಊರಕ್ಕ ನೀವು?
ಇದೇ ಊರಣ್ಣ.
ಅಲ್ಲ, ಲ್ಯಾಂಗ್ವೇಜು?
ಲ್ಯಾಂಗ್ವೇಜ್ ತೆಲುಗು ತಮಿಳ್.
ತೆಲುಗು ತಮಿಳ. ಇಲ್ಲೇ ಇರೋದಾ?
ಹಾ, ಇಲ್ಲೇ ಹುಟ್ಟು ಬೆಳೆದಿರೋರು.
ಎಲ್ಲ ಮಿಕ್ಸು.
ತಮಿಳ್ ಬರಲಿಲ್ಲ.
ತಮಿಳ್ ಅವನ ಹತ್ರ ಮಾತಾಡ್ಲಿಲ್ಲ ಅಷ್ಟೇ, ಮಾತಾಡ್ತೀನಿ ತೆಲುಗಾಗಿ ಮಾತಾಡ್ತೀನಿ ಅವನ ಹತ್ರ.
ಹಾಂ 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 ಹಾಂ. ಸ್ವಂತವರು?
ಯಾವ್ದು ಅಂತ ಗೊತ್ತಿಲ್ಲ ಅಣ್ಣ, ನಾವು ಇಲ್ಲೇ ಹುಟ್ಟು ಬೆಳೆದಿರೋ.
ಸ್ವಂತ ಊರಿದು
ನಮ್ಮ ಅಪ್ಪ ಅಮ್ಮಂದು ತಿರುನಮಲೆ.
ಹಾಂ ಹಾಂ ಹಾಂ.
ಕೆಂಜ್ಗೆ ಇದ್ರಾಗೇನಿಲ್ಲ ಇಲ್ಲಿ.
ಜಾಸ್ತಿ ಲಾರಿ ಹತ್ರ ಚೆನ್ನಾಗಿತ್ತು ಹಣ್ಣು,
ಅಲ್ಲಿ ತಡಿ, ಅಲ್ಲಿ
ಅದಕ್ಕತ್ತು ಅಂತ ಹೇಳ್ದೆ ನಾನು.
ಇವು ಸಣ್ಣವಿವು.
ಅಲ್ಲೂ ಅಷ್ಟೇ ಅಣ್ಣ. ಈ ರೋಡ್ ಏಕ ಅಷ್ಟೇ ಕಾಣ.
ಎಲ್ಲಿ ದಪ್ಪ ಆವಾಗಲೇ ದಪ್ಪ ಇದ್ದವು, ಕವರಾಗಿದ್ದವು. ಅವರು ಮಾಸ್ಟ್ರು ತಗೊಂಡೋದವರು.
ಇಲ್ಲ, ಅವು ಇಲ್ಲವೇನೆ ಹಣ್ಣು.
ಹಾಂ, ಅದೇ ಆವಾಗಲೇ ದಪ್ಪಗಿದ್ದವು, ಇವು ಸಣ್ಣವೇ. ಯಾವ ಕಡೆ ಆವಾಗಲೇ ಯಾವ ಕಡೆ ಕಿತ್ರಿ ನೀವು?
ಅವಾಗ್ಲೇ ಮರ ಬುಡ್ಡು ಒಳಗೆ ಬತ್ತಂಗ್ ಕಾಣಕತ್ತೀರ್ಗ.
ಹಾಂ.
ಏ ಬಿಡಕಾಕು, ಅದೇ ಬೇಡ.
ಇಲ್ಲ ತಾನೆ, ನಾನೇನ್ ಹೊಡೆಯಲ್ಲ. ನಾನ್ ಇಲ್ದಿದ್ರೆ ಅವ್ನ್ ತುಪ್ಪ ತೆಗಿತಾನಲ್ ಮನೇಲಿ, ನನ್ಗೇನ್ ಆಗ್ಬೇಕೈತೆ ತಿನ್ಸಿ.
ಹಾಕು ಬೇಕು.
ನಾನು ಗಾಡಿ ಹೋಗಿದ್ದು ಬರ್ಲೇ ಇಲ್ವಲ್ಲ ಅಂತ ಕಾಯ್ತಾ ಇದ್ದೀನಿ.
ನಿಮ್ಮ ಒಬ್ಬರೇ ಎಲ್ಲ ಇದೆ.
ಏಯ್ ಏಯ್,
ಬಿಟ್ಟು.
ನೀನು ನೀನು ನಾನು ಮೀಡಿಯಾ.
ದಾಲೆ.
ಹಾಂ, ಯೂಟ್ಯೂಬಿಗೆ ಆಗ್ತದೆ ಇವಾಗ.
ಯೂಟ್ಯೂಬಿಗೆ ಆಗ್ತೈತಾ ವಿಡಿಯೋ ಮಾಡ್ಯಾ ಹಣ ನಮ್ಮನ್ನ ಹಾಕಿಯಾ?
ಬಿಡಕ್ಕೋ.
ಎಲ್ಲರೂ ಬರ್ತೀರ. ಬೈದಿರೋದೆಲ್ಲ ಏನಮ್ಮ ಹಾಕಲ್ಲ ಬಿಡಕ.
ಅದು
ಯಾರ ಹೆಸರು?
ನಿನ್ನ ಹೆಸರು?
ನವೀನ.
ನಿನ್ನ ಹೆಸರು?
ನನ್ನ ಹೆಸರು ಮಾದೇಶ್.
ಅಯ್ಯೋ, ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀರಾ?
ನಾವು first year ITI.
First PUC
ಹಾಂ ಹಾಂ.
first year.
ಅಂದರೆ ಕಾಲೇಜ್ ಬಿಟ್ಟ ಮೇಲೆ ಬಂದು ಕೆಲಸನಾ?
ಹ್ಞೂ ಅಣ್ಣ.
ಏನೋ ನಿಮ್ಮ ದುಡಿಮೆಗೆ ನೀವು ಇದು ಮಾಡ್ಕೊಂತಿದ್ದೀರ ಓದೋ ಬರೆಯೋಕ್ಕೆ, ಒಳ್ಳೆಯದು.
ಹ್ಞೂ ಅಣ್ಣ.
ಇದು ಎಷ್ಟು ತಿಂಗಳಿರುತ್ತೆ ಇದು?
ಗಾಲಿ ಗಾಲಿ ಗಾಲಿ
ಈಗ
ಹಾಂ
ಬಂದು.
ಹಣ ಒಂದು 2 ತಿಂಗಳು ಅಷ್ಟೇ.
ಹಾಂ ಹಾಂ.
2 ತಿಂಗಳು.
ನೀವು ಖರ್ಚಿಗೆಲ್ಲ ಆಗುತ್ತಲ್ಲ?
ಹ್ಞೂ ಅಣ್ಣ, ಆಗುತ್ತೆ.
ನಾನು ಐದು ಬರಲ್ಲ ಅಂತ ಹೇಳ್ಬ್ರೋ.
ಹೇಳಿ ಅಣ್ಣ.
ಕೊನೆಯದಾಗೆ
ಹ್ಞೂ.
ಏನೇನು ಹೇಳ್ರಿ.
ಎಲ್ಲ
ಇಲ್ಲ ನೋಡಿ, ಅಯ್ಯೋ, ತಿಂದು ನೋಡಿ, ಸೂಪರ್ ಆಗಿರುತ್ತೆ ಅಂತ ಹೇಳಿ.
ತಳ ತಗೊಂಡೋಗು.
ಹೇಳು, ಏನು ಕೊನೆಯದಾಗಿ ಏನೇನು ಹೇಳಪ್ಪಿ.
ತಿಂದು ನೋಡಿ.
ಹಾಂ ಹಾಂ.
ನಿಮ್ಮ ಟೇಸ್ಟು.
ಈ ಹುಡುಗರು ಪಾಪ ಬೆಳಗ್ಗೆ ಎದ್ದು
ಏ ಅವ್ನು.
ಏನ್ನ?
ಬಂದು ನೇರಳೆ ಹಣ್ಣು ಕಿತ್ತು ಮಾರಿ ಕಾಲೇಜ್ಗೆ ಹೋಗಿ ಬಂದು ತಿರ್ಗಾ ಮತ್ತೆ 3 ಗಂಟೆಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ, ನೇರಳೆ ಹಣ್ಣಿನ ಬಿಸ್ನೆಸ್ಸು.
ಇಸ್ಕೊಳ್ಳೋದ್ರಾಗ ಹೋಗ್ಬಿಟ್ಟ ನೋಡ್ಕೊಂಬ.
ದಿನಕ್ಕೆ ಏನಿಲ್ಲ ಅಂದರೆ 2,000 ರಿಂದ 3,000 ರೂಪಾಯಿ ದುಡ್ಡು ಮಾಡ್ತಾರೆ.
ಅಯ್ಯೋ,
ಅವರ ಖರ್ಚಿಗೆ ಕಾಲೇಜಿಗೆ ಹೋಗಿ ಕಾಲೇಜಲ್ಲಿ ಏನು ಬರುತ್ತೆ ಖರ್ಚು, ಆ ಖರ್ಚನ್ನ ಇವರೇ ಇದನ್ನು ಮಾಡ್ಕೊಂಡು ಜೀವನ ಮಾಡ್ತಾರೆ. ಕೆಟ್ಟ ಕೆಲಸ ಮಾಡಲ್ಲ, ಏನಿಲ್ಲ. ಪಾಪ ಅವ್ರು ಮರ ಹತ್ತಿ ಹಣ್ಣು ಕಿತ್ತು,
500 ರೂಪಾಯಿ ದುಡಿಯೋದು ನಮ್ಗಂತೂ.
ನೇರಳೆ ಹಣ್ಣು ಕಿತ್ತು ಮಾರಿ ಡೈಲಿ 2,000 ರಿಂದ 3,000 ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾರೆ. ಇದು 3 ತಿಂಗಳು ಹಣ್ಣಿರುತ್ತೆ ನೇರಳೆ ಹಣ್ಣು. 3 ತಿಂಗಳಿಗೆ ದಿನಕ್ಕೆ 3,000 ರೂಪಾಯಿ ಹಂಗೆ ಎಷ್ಟಾಗುತ್ತೆ ನೀವೇ ಲೆಕ್ಕ ಹಾಕಿ.
ಮಾಡ್ತಿರೋದು ಒಳ್ಳೇದಾ ಕೆಟ್ಟದಾ? ಆಯಿತಾ? ಒಂದು ಕವರು
ಒಳ್ಳೇದು.
1.5-2 kg ಇರುತ್ತೆ. ಅದು 100 ರೂಪಾಯಿ 150 ರೂಪಾಯಿ ಮಾರ್ತಾ ಇದ್ದಾರೆ. ಅದೇ ನಾವು ಕೊಡೋದು ದುಡ್ಡು ಕೊಡೋದೇನು ದೊಡ್ಡ ವಿಷಯ ಅಲ್ಲ, ಆಯಿತಾ? 100-150 ರೂಪಾಯಿ ದೊಡ್ಡ ವಿಷಯ ಅಲ್ಲ, ನಾವೆಲ್ಲ ಖರ್ಚು ಮಾಡಿ ಹೋಗುತ್ತೆ. ಅಕಸ್ಮಾತ್ ಇದು ಹೊನ್ನುಡಿಕೆಯಿಂದ ತುಮಕೂರ್ಗೆ ಹೋಗೋ ರೋಡು, ಪಕ್ಕದಲ್ಲಿ ಒಂದೇನಹಳ್ಳಿ ಅಂತ ಸಿಗುತ್ತೆ.
ಶಿಷ್ಯ ಅದ್ರಾಗೆ ಇಟ್ಕೊಳ್ಳಿ ಕಾಸಿನ ಹಂಗಾರೆ ಗಾಡಿ ಒಳಗೆ.
ಯಾವುದದು? ಪಂಡಿತ್ನಹಳ್ಳಿ ಹ್ಯಾಂಡ್ ಪೋಸ್ಟ್ ಅಂತ ಸಿಗುತ್ತೆ. ಡೈಲಿ ಬೆಳಗ್ಗೆ 7ರಿಂದ 9 ಗಂಟೆ ತನಕ ಸಿಗ್ತಾರೆ. ತಿರ್ಗಾ ಸಾಯಂಕಾಲ 3 ಗಂಟೆಯಿಂದ 6 ಗಂಟೆವರೆಗೂ ಇರ್ತಾರೆ. 3 ತಿಂಗಳು ಇರುತ್ತೆ. ಬಂದು ಯಾರಾದರೂ ತಗೊಳ್ಳಿ, ಕೊಡ್ತಾರೆ. ಈಗ ಮರದಣ್ಣು ಏನು ಬಿದ್ದಿರೋ ಆಯ್ಕೊಂಡೇನು ಕೊಡಲ್ಲ, ಮರದಣ್ಣು ಕಿತ್ತು ಇಲ್ಲೇ ಕೊಡ್ತಾರೆ. ಅದನ್ನು.